ನಮಸ್ಕಾರ ವೀಕ್ಷಕರ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ವಿಶೇಷ ಕ್ಯಾಬಿನೆಟ್ ಸಭೆಯಲ್ಲಿ ಒಳ ಮೀಸಲಾತಿ ಜಾರಿ ಒಪ್ಪಿಗೆ ನೀಡಿದ್ದ ಅದನ್ನು ಜಾರಿಗೆ ಮಾಡಿರುವುದು ಸ್ವಾಗತಾರ್ಹವಾಗಿದೆ. ಆದರೆ ದಲಿತರಲ್ಲಿನ ಯಾವುದೇ ಉಪಜಾತಿಗಳಿಗೆ ಅನ್ಯಾಯವಾಗದ ರೀತಿಯಲ್ಲಿ ಒಳ ಮೀಸಲಾತಿ ಜಾರಿಗೆ ತರಬೇಕು ಎಂದು ಮಾದಿಗ ದಂಡೋರ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷ ಪ್ರಭಾಕರ್ ಹದನೂರ್ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಒಳ ಮೀಸಲಾತಿ ಜಾರಿಗಾಗಿ ಮಾದಿಗ ದಂಡೋರ ಹೋರಾಟ ಸಮಿತಿ ಹುಟ್ಟುಹಾಕಲಾಗಿತ್ತು. ಅಂದಿನಿಂದ ಇಂದಿನವರೆಗೆ ಒಳ ಮೀಸಲಾತಿಗಾಗಿ ನಾವು ಹೋರಾಟ ಮಾಡುತ್ತಲೇ ಬಂದಿದ್ದೇವೆ. ರಾಜ್ಯ ಸರ್ಕಾರವು ಆಗಸ್ಟ್ 19ರಂದು ವಿಶೇಷ ಕ್ಯಾಬಿನೆಟ್ ಸಭೆಯಲ್ಲಿ ಒಳ ಮೀಸಲಾತಿ ವರ್ಗೀಕರಣ ಜಾರಿ ಒಪ್ಪಿಗೆ ನೀಡಿದ್ದು, ಮಾದಿಗ ದಂಡೋರವು ಈ ವರದಿಗೆ ಸಂಬಂಧಿಸಿದಂತೆ ತೃಪ್ತಿಕರವಲ್ಲದಿದ್ದರೂ ಸರ್ಕಾರದ ನಿರ್ಧಾರವನ್ನ ನಾವು ಸ್ವಾಗತಿಸುತ್ತಾ ದಲಿತರಲ್ಲಿನ ಯಾವುದೇ ಉಪಜಾತಿಗಳಿಗೆ ಅನ್ಯಾಯವಾಗದ ರೀತಿಯಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕೆಂದು ಒತ್ತಾಯಿಸುತ್ತೇವೆ ಎಂದರು.
ಏನು ಕರ್ನಾಟಕ ರಾಜ್ಯದಲ್ಲಿ ಮಾದಿಗ ಜನಾಂಗ ಬಹಿರಂಗವಾಗಿ ಜಾತಿ ಹೆಸರು ಹೇಳಲಿಕ್ಕೆ ಅವಮಾನ ಪಡ್ತಂಥ, ಹಿಂಜರಿಕೆ ಪಡ್ತಿಂಥ ಕಾಲದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮಾದಿಗ ದಂಡೋರವನ್ನು ಸ್ಥಾಪನೆ ಮಾಡಿದಂಥವ್ರು, ಈ ರಾಜ್ಯದಲ್ಲಿ ಸಮಾಜವನ್ನು ಹುಟ್ಟುಹಾಕಿದಂಥವ್ರು ನನ್ನ ತಂದೆಯವರಂಥ ಮಾಪಣ್ಣ ಹದನೂರವರು. ಏನು 1976ರಲ್ಲಿ ಅಂದಿನ ಮುಖ್ಯಮಂತ್ರಿ ದೇವರಾಜ ಅರಸುರವರು ನೇಮಿಸಿದಂಥ LG Havanur ವರದಿಯಲ್ಲಿ ದಲಿತರಲ್ಲೇ ಮಾದಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ ಅಂತೇಳಿ 57.2ರಷ್ಟು ಮಾದಿಗರು ಇದ್ದಾರೆ ಅಂತೇಳಿ ವರದಿಯಲ್ಲಿ ಹೇಳಿದ್ದಾರೆ. ಆ ವರದಿಯನ್ನು ಇಟ್ಕೊಂಡು ಆ ವರದಿಯ ಜಾರಿಗೆ ಆಗ್ರಹಿಸಿ 1997 ಅಕ್ಟೋಬರ್ 13ನೇ ತಾರೀಕು ಕರ್ನಾಟಕ ರಾಜ್ಯದಲ್ಲಿ ಒಂದು ನಾನ್ ಪೊಲಿಟಿಕಲ್ ಹೋರಾಟವನ್ನು ಮಾದಿಗ ದಂಡೋರ ಹೆಸರಿನಲ್ಲಿ ಕರ್ನಾಟಕ ರಾಜ್ಯದಲ್ಲಿ ತಂದಂಥವರು ನನ್ನ ತಂದೆಯವರು ಮಾಪಣ್ಣ ಹದನೂರವರು. ಅವರು ಮೊನ್ನೆ ಡಿಸೆಂಬರ್ 14ನೇ ತಾರೀಕು ಏನು ಹೃದಯಾಘಾತದಿಂದ ಹಠಾತ್ ನಿಧನರಾಗಿದ್ದಾರೆ. ಅವರ ನಿಧನದ ನಂತರ ಏನು ಜುಲೈ 2ನೇ ತಾರೀಕು ಹೋದ ತಿಂಗಳು ಬೆಂಗಳೂರಿನಲ್ಲಿ ನಮ್ಮ ತಂದೆಯ ಒಡನಾಡಿಗಳು, ನಮ್ಮ ತಂದೆಯ ಜೊತೆಗಿದ್ದಂಥ ಇವೆಲ್ಲ ಹಿರಿಯ ಹೋರಾಟಗಾರರು ಸೇರಿ ನನ್ನನ್ನು ಅಲ್ಲಿ ಆಯ್ಕೆ ಮಾಡಿದ್ದಾರೆ ರಾಜ್ಯಾಧ್ಯಕ್ಷ ಅಂಥೇಳಿ. ಇದರ ಜವಾಬ್ದಾರಿ ಹೊತ್ಕೊಂಡು ಇವತ್ತು ನಾವು ಏನು ಚಂದ್ರಚೂಡ್ ಅವರ ನೇತೃತ್ವದ 7 ನ್ಯಾಯಾಧೀಶರ ಸಂವಿಧಾನಿಕ ಪೀಠ ಮೀಸಲಾತಿ ವರ್ಗೀಕರಣ ಮಾಡುವಂಥ ಅಧಿಕಾರ ರಾಜ್ಯ ಸರ್ಕಾರಗಳಿಗೆ ಇದೆ ಅಂತೇಳಿ ಆಗಸ್ಟ್ 1ನೇ ತಾರೀಕು ಹೋದ ವರ್ಷ ಒಂದು ಆದೇಶವನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಆ ಆಯೋಗದ ಅನುಷ್ಠಾನಕ್ಕಾಗಿ ಸಿದ್ದರಾಮಯ್ಯ ಸರ್ಕಾರ ಏನು HN Nagamohan Das ನೇತೃತ್ವದಲ್ಲಿ ಆಯೋಗವನ್ನು ಮತ್ತೊಂದು ಅವರು ಮಾಡಿದರು. ಆ ಆಯೋಗ ಕೂಡ ಸ್ಪಷ್ಟವಾಗಿ ಹೇಳಿದೆ, ದಲಿತರಲ್ಲೇ ಬಹುಸಂಖ್ಯಾತರು ಮಾದಿಗರಿದ್ದಾರೆ, ಆ ಮಾದಿಗರಿಗೆ ಸೇರಿದಂತೆ ಎಲ್ಲ 101 ಜಾತಿಗಳಿಗೆ ಇದು 5 ಭಾಗಗಳಾಗಿ ವಿಂಗಡಣೆ ಮಾಡಿ ಅವರು ವರ್ಗೀಕರಣ ಮಾಡ್ಬೋದು ಅಂತೇಳಿ ಶಿಫಾರಸು ಮಾಡಿದ್ದಾರೆ. ಆಗಸ್ಟ್ 4ನೇ ತಾರೀಕು ತಮ್ಮ ಅಂತಿಮ ವರದಿಯನ್ನು ಅವರು ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಆ ವರದಿಯ ಜಾರಿಗಾಗಿ ಮೊನ್ನೆ ಆಗಸ್ಟ್ 19ನೇ ತಾರೀಕು ಅಂದರೆ 2-3 ದಿವಸ ಹಿಂದ್ಗಡೆ ವಿಶೇಷ ಕ್ಯಾಬಿನೆಟ್ ಸಭೆಯನ್ನು ಮಾಡಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಏನು ದಲಿತರಲ್ಲಿನ ಏನು 101 ಜಾತಿಗಳಿಗೆ 5 ಭಾಗಗಳ 3 ಭಾಗಗಳನ್ನಾಗಿ ಮಾಡಿ 5 ಭಾಗ ಅಂತೇಳಿ ನಾಗಮೋಹನ್ ದಾಸ್ ಅವರು ಹೇಳಿದರೆ 3 ಭಾಗ ಅಂತ ಇವ್ರು ಮಾಡಿ ಎಲ್ರಿಗೂ ಮಾದಿಗ ಸಂಬಂಧಿತ ಜಾತಿಗಳಿಗೆ ಮತ್ತು ಒಲೆಯ ಸಂಬಂಧಿತ ಜಾತಿಗಳಿಗೆ ಮತ್ತು ಸ್ಪೃಶ್ಯ ಸಮುದಾಯಗಳಿಗೆ, ಸ್ಪೃಶ್ಯ ಸಂಬಂಧಿತ ಜಾತಿಗಳಿಗೆ 5%, 6%, 6%, 3, 6 6 ಅನುಪಾತದಲ್ಲಿ ಏನು 5 ಅನುಪಾತದಲ್ಲಿ ಜಾರಿ ಮಾಡಿದ್ದಾರೆ. ಇದಕ್ಕೆ ನಾವು ಈ ಹೋರಾಟ, ಇದಕ್ಕೆ ನಾವು ಈ
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.